ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮೊದಲಿಗೆ ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, ಯಾರೆಲ್ಲ ಈಗ ಪ್ರಥಮ BAಗೆ ಜಾಯ್ನ್ ಆಗಿದ್ದರು, ಮೊದಲು ನೀವು ಮಾಡಬೇಕಾದ ಕೆಲಸ ಇದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಯಾವುದು ತುಂಬಾ ಇಂಪಾರ್ಟೆಂಟ್ ಅಂದರೆ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳಿರ್ತದೆ. ಈಗ ಒಂದು 2 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡ್ರೆ ಅದನ್ನು ನೋಡಿಕೊಂಡು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ನೀವು ಗೂಗಲಲ್ಲಿ ಹೋಗಿ KSOUನಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಅಂತ ಹಾಕಿದರೆ ಅದರಲ್ಲಿ ನಿಮಗೆ ಸಿಗ್ತದೆ. ಹಾಗೆಯೇ ನೀವು Ksou ಪ್ಲ್ಯಾಟ್ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡಿದ್ರೆ ಅದರಲ್ಲಿ ಕೂಡ ಅವರು ಪ್ರಶ್ನೆ ಪತ್ರಿಕೆಗಳನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿರ್ತಾರೆ. ನಾವು ಅದನ್ನು ನೋಡ್ಕೊಳ್ಬೋದು. ನಾನು ಇಲ್ಲಿ ಅದೇ ರೀತಿ ಮಾಡಿಕೊಂಡಿದ್ದೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕಿ ಇಟ್ಟಿರುವಂಥದ್ದು, ಅಂದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಂಡಿರುವಂಥದ್ದು. ಪ್ರಥಮ BA ವಿದ್ಯಾರ್ಥಿಗಳೆಲ್ಲರೂ ಕೂಡ ಮೊದಲಿಗೆ ನೀವು ಆ ಕೆಲಸವನ್ನು ಮಾಡ್ಕೊಳ್ಬೇಕಾಗ್ತದೆ. ಇನ್ನೂ ಪರೀಕ್ಷೆಗೆ ತುಂಬಾ ಸಮಯ ಇರೋದ್ರಿಂದ ನೀವು ಮೊದಲಿಗೆ ಈ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ನಿಮ್ಮ ಅಸೈನ್ಮೆಂಟ್ ಪ್ರಶ್ನೆಗಳೆಲ್ಲ ಬಿಟ್ಟಿರ್ತಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ಆದಷ್ಟು ಬೇಗ ಅಸೈನ್ಮೆಂಟನ್ನು ಬರೆದು ಮುಗಿಸಿಕೊಳ್ಳಿ. ಅದಾದ ನಂತರ ನಾವು ಒಂದೊಂದೇ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡು ಹೋಗ್ತಾ ಇರುವ. ಆವಾಗ ನಮಗೆ ಆದಷ್ಟು ಬೇಗ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಳೆಯ ವಿಡಿಯೋಗಳನ್ನೆಲ್ಲ ನೀವು ನೋಡಿರ್ಬೋದು. ನಾನು ಆದಷ್ಟು ಕೆಲವು ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿಕೊಟ್ಟಿದ್ದೆ. ಇನ್ನೂ ಕೆಲವು ಪ್ರಶ್ನೆಗಳೆಲ್ಲ ಬಾಕಿ ಇದೆ. ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ಸಾಧ್ಯ ಆದಷ್ಟು ನನಗೆ ಸಾಧ್ಯ ಆದಷ್ಟು ನಾನು ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಇವತ್ತು ನಾವು ಈಗ ಪ್ರಥಮ BA ಸಮಾಜಶಾಸ್ತ್ರ ಬ್ಲಾಕ್ 1ರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದರಲ್ಲಿ ಘಟಕ 1 ಮತ್ತು ಘಟಕ 3 ತುಂಬಾ ಇಂಪಾರ್ಟೆಂಟ್ ಆಗಿರೋದು ಸ್ನೇಹಿತರೆ. ಘಟಕ 1ರಲ್ಲಿ ಎಲ್ಲವನ್ನು ಕೂಡ ನೀವು ಓದಬೇಕು. ಅಂದರೆ ಸಮಾಜಶಾಸ್ತ್ರದ ಪರಿಚಯ, ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ ಮತ್ತು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಇದು ಎಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. 10 ಮಾರ್ಕಿಗೆ, 5 ಮಾರ್ಕಿಗೆ ಎಲ್ಲ ಕೇಳಿರುವಂತಹ ಪ್ರಶ್ನೆ. ಇನ್ನು ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ ಕೂಡ ಓದ್ಕೊಳ್ಬೇಕಾಗ್ತದೆ. ಮೂಲ ಪುರುಷರು ಏನೆನ್ನುತ್ತಾರೆ ಅಂದರೆ ಸಮಾಜಶಾಸ್ತ್ರದ ಬಗ್ಗೆ ಒಂದು 4-5 ಜನ ಮೂಲ ಪುರುಷರಿದ್ದಾರೆ. ಅವರೆಲ್ಲ ಏನು ಹೇಳ್ತಾರೆ ಅಂದರೆ ಸಪ್ರೇಟ್ ಸಪ್ರೇಟಾಗಿ ನೀವು ಅದನ್ನು ಓದ್ಕೊಳ್ಬೇಕಾಗ್ತದೆ. ನಮ್ಮ ಸಮಾಜಶಾಸ್ತ್ರದ ಪಿತಾಮಹನಾದಂಥ ಅಗಸ್ಟ್ ಕಾಮ್ಟರ್ ಅವರ ಬಗ್ಗೆ ಇರ್ಬೋದು, ಬೇರೆ ಬೇರೆ ಮೂಲ ಪುರುಷರ ಬಗ್ಗೆ ಅವರು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬ್ಲಾಕ್ 2ಕ್ಕೆ ಹೋದರೆ ಅದರಲ್ಲಿ ಗುಂಪು ಕಾರ್ಯಗಳನ್ನು ವಿವರಿಸಿ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಾಗೆಯೇ ಅಂತಸ್ತು ಮತ್ತು ಪಾತ್ರ ಕೂಡ ಮುಖ್ಯವಾಗಿರುವಂಥ ಪ್ರಶ್ನೆಯಾಗಿದೆ. ಅದರಲ್ಲಿ ಏನೆಲ್ಲ ಬರ್ತದೆ ಎಂಬುದನ್ನೆಲ್ಲ ನೀವು ನೋಡ್ತಾ ಹೋಗಬೇಕಾಗ್ತದೆ. ಅಂತಸ್ತು ಮತ್ತು ಪಾತ್ರ ಇರ್ಬೋದು, ಅದರ ಲಕ್ಷಣಗಳಿರ್ಬೋದು, ಅಥವಾ ಅದರ ಅನುಕೂಲತೆಗಳು, ಅದನ್ನೆಲ್ಲ ಕೂಡ ನೀವು ಓದ್ಕೊಳ್ಬೇಕಾಗ್ತದೆ. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಸಂಸ್ಕೃತಿಯ ಗುಣಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಸಾಮಾಜೀಕರಣದ ಪ್ರಕಾರಗಳು ತುಂಬಾ ಇಂಪಾರ್ಟೆಂಟ್, ಸಾಮಾಜೀಕರಣದ ಸಿದ್ಧಾಂತಗಳು ಬ್ಲಾಕ್ 3ರಲ್ಲಿ 3 ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಯಾವುದೆಲ್ಲ? ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಸಿದ್ಧಾಂತಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಅನುವಂಶಿಕತೆಯನ್ನು ಓದ್ಕೊಳ್ಳಿ. ಅದರಲ್ಲಿ ಅಪವರ್ತನೆ ಎಂಬುದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಘಟಕ 21 ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅದು. ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳನ್ನು ತಿಳಿಸಿ ಅಂತ ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ, ಘಟಕ 21. ಇನ್ನು ಘಟಕ 24ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಹಾಗೆಯೇ ಚೈತ್ರ ಅವರು ಕೇಳಿದರು ಸಮಾಜಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳಿ ಅಂತ. ಈಗಾಗಲೇ ನಾನು ನನ್ನ ಹಳೆಯ ವೀಡಿಯೋಸ್ನಲ್ಲಿ ಹೇಳಿದ್ದೆ, ಯಾರಿಗೆಲ್ಲ ಆ ವಿಡಿಯೋ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಹಾಗೆ ಈಗ ಪುನಃ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸಮಾಜಶಾಸ್ತ್ರ ಪ್ರಥಮ BA ಸಮಾಜಶಾಸ್ತ್ರದಿಂದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿವು. ಇವುಗಳಲ್ಲಿಯೂ ಕೂಡ ನೀವು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ಇಷ್ಟನ್ನೇ ಓದಿದರೆ ಸಾಕಾ ಅಂತ. ಖಂಡಿತವಾಗಿಯೂ 100ಕ್ಕೆ 100% ನಾನು ಹೇಳ್ತಾ ಇದ್ದೇನೆ, ಇಷ್ಟು ಓದಿದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ. ಅಷ್ಟೇ ಅಲ್ಲದೆ ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ಇದೆಲ್ಲ ಕೂಡ ಸ್ನೇಹಿತರೆ ರಿಪೀಟ್ ಆಗಿರುವಂಥದ್ದು, ಅಂದರೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಕೆಲವೊಮ್ಮೆ 5 ಮಾರ್ಕಿಗೆ ಕೇಳ್ತಾರೆ, ಕೆಲವೊಮ್ಮೆ ನಾವು ಓದಿದ್ದು 5 ಮಾರ್ಕಿಗೆ ಓದಿದ್ದನ್ನು 10 ಮಾರ್ಕಿಗೂ ಕೇಳ್ತಾರೆ, 10 ಮಾರ್ಕಿಗೆ ಓದಿದ್ದನ್ನು 15 ಅಂಕಕ್ಕೂ ಕೂಡ ಕೇಳ್ತಾರೆ. ಈ ರೀತಿಯ ಬದಲಾವಣೆಗಳನ್ನು ಮಾಡ್ತಾರಷ್ಟೇ ವಿನಃ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳಷ್ಟೇ ಆಗಿರುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿ. ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿಲ್ವೋ ಅವರಿಗೆಲ್ಲರಿಗೂ ಕೂಡ ನಾನು ಹೇಳ್ತಾ ಇರುವಂಥದ್ದು, ಮೊದಲು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂದರೆ 2023 ಇರ್ಬೋದು, 2022, 2021, ಈ ರೀತಿಯಾಗಿ ಅದಕ್ಕಿಂತ ಹೆಚ್ಚಿನ ವರ್ಷದ ಪ್ರಶ್ನೆ ಪತ್ರಿಕೆ ಅವಶ್ಯಕತೆ ಇಲ್ಲ, ಒಂದು 2 ವರ್ಷದ್ದು ಸಾಕಾಗ್ತದೆ ಸ್ನೇಹಿತರೆ. ಎಲ್ಲವೂ ಕೂಡ ನೋಡಿ ನೀವು, ಅದು ಪದೇ ಪದೇ ಅವರು ಅದೇ ಪ್ರಶ್ನೆಯನ್ನು ಕೇಳಿರ್ತಾರೆ. ಕೆಲವೊಮ್ಮೆ ಸ್ವಲ್ಪ ವ್ಯತ್ಯಾಸ ಮಾಡಿ ಕೇಳ್ತಾರೆ, ಆದರೆ ಉತ್ತರ ಅದೇ ಆಗಿರ್ತದೆ. ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ, ಓ ಇದಕ್ಕೆ ಯಾವುದು ಉತ್ತರ ಅಂತ. ಆದರೆ ನಾವು ಅದನ್ನು ಓದಿರ್ತೇವೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಅದರ ಪ್ರಶ್ನೆಗಳನ್ನು ಆಚೆ ಈಚೆ ಎಲ್ಲವನ್ನು ಕೂಡ ಅದರದ್ದು ನೋಡ್ಕೊಳ್ಬೇಕಾಗ್ತದೆ. ಅವರೇನು ಮಾಡ್ತಾರೆ ಗೊತ್ತಾ, ಇಲ್ಲಿ ಬ್ಲಾಕ್ 1, ಬ್ಲಾಕ್ 2, 3, 4 ಅಂತ ಒಟ್ಟು 4 ಬ್ಲಾಕ್ಗಳಿರ್ತದೆ. ನಾವು ಎಲ್ಲ ಬ್ಲಾಕಿನಿಂದ ಎರಡೆರಡು ಪ್ರಶ್ನೆಗಳನ್ನಾದರೂ ಕಲಿಬೇಕು ಸ್ನೇಹಿತರೆ. ಯಾಕಂದರೆ ಅವರು ಎಲ್ಲ ಬ್ಲಾಕಿನಿಂದಲೂ ಕೂಡ ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ಬ್ಲಾಕ್ 1ರಿಂದ 2 ಪ್ರಶ್ನೆಗಳನ್ನು ಕೊಟ್ಟರೆ, ಬ್ಲಾಕ್ 2ರಿಂದ 2 ಪ್ರಶ್ನೆಗಳು, ಬ್ಲಾಕ್ 3ರಿಂದ 2 ಪ್ರಶ್ನೆಗಳು, ಬ್ಲಾಕ್ 4ರಿಂದ 2 ಪ್ರಶ್ನೆಗಳು, ಈ ರೀತಿಯಾಗಿ ಅವರು ಎಲ್ಲ ಬ್ಲಾಕಿನಿಂದಲೂ ಕೂಡ ಆಯ್ಕೆಗಳನ್ನು ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ಇವಾಗ ನೀವು ಸಂಸ್ಕೃತಿಯಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳನ್ನು 2-3 ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಈ ಬ್ಲಾಕ್ 3ರಿಂದ ಅವರು ಕೊಡುವಂಥದ್ದು ನೋಡಿ, ಸಂಸ್ಕೃತಿಯ ಲಕ್ಷಣ ಮತ್ತು ಸಾಮಾಜೀಕರಣದ ಸಿದ್ಧಾಂತಗಳು, ಈ ಮೂರನ್ನೇ ಅವರೇನು ಮಾಡ್ತಾರೆ, ಹೆಚ್ಚಾಗಿ ಬದಲಾವಣೆಗಳನ್ನು ಮಾಡಿ ಮಾಡಿ ಕೊಡ್ತಾರೆ. ಅದರಿಂದ ಒಂದೊಂದು ಬ್ಲಾಕಿನಿಂದ ಒಂದು ಕನಿಷ್ಠವಾದರೂ ಕಡಿಮೆ ಆದರೂ ಕೂಡ ಒಂದು 2ರಿಂದ 3 ಪ್ರಶ್ನೆಗಳಿಗೆ ಉತ್ತರವನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಇವತ್ತಿನಿಂದಲೇ ನೀವು ಅಭ್ಯಾಸವನ್ನು ಆರಂಭ ಮಾಡಿದರೆ ನಿಮಗೆ ಪರೀಕ್ಷೆ ಸಮಯದಲ್ಲಿ ಯಾವುದೇ ರೀತಿಯ ಟೆನ್ಷನ್ ಕೂಡ ಆಗುವುದಿಲ್ಲ, ಯಾವುದೇ ರೀತಿಯ ಒಂದು ಗಲಿಬಿಲಿ ಕೂಡ ಅನಿಸೋದಿಲ್ಲ. ನೀವು ಓದಿದಷ್ಟನ್ನು ಪಾಯಿಂಟ್ ಸಮೇತ ಬರ್ಕೊಂಡು ಹೋದರೆ ಆಯಿತು. ಇನ್ನೂ ತುಂಬ ಜನ ಹೇಳ್ತಾ ಇದ್ರಿ, ಓದಿದೆಲ್ಲ ಮರ್ತು ಹೋಗ್ತದೆ, ಈಗಲೇ ಓದಿದರೆ ಪರೀಕ್ಷೆಗೆ ಇನ್ನೂ ತುಂಬ ಸಮಯಗಳಿದೆ, ಆಗ ಮರ್ತು ಹೋಗ್ತದೆ ಅಂತ ಹೇಳ್ತೀರ. ಆದರೆ ನಾನು ಹೇಳುವಂಥದ್ದು, ಒಮ್ಮೆ ನೀವು ಅದಕ್ಕೆ ತಯಾರಿ ಮಾಡಿಕೊಂಡ ನಂತರ ನಿಮಗೆ ಮತ್ತೊಮ್ಮೆ ಓದಬೇಕಾದ್ರೆ ಏನನ್ನಿಸ್ತದೆ ಅಂದರೆ, ನಿಮ್ಮ ಮನಸ್ಸಿಗೆ ಗೊತ್ತಿರ್ತದೆ, ಹೌದು ನಾನು ಈ ವಿಷಯವನ್ನು ಒಮ್ಮೆ ಓದ್ಕೊಂಡಿದ್ದೆ, ಈ ವಿಷಯದ ಬಗ್ಗೆ ಸ್ವಲ್ಪ ಸ್ವಲ್ಪ ನೆನಪಿದೆ ಎನ್ನುವಂತಹ ಒಂದು ಅಂಶ ನಿಮ್ಮ ಮನಸ್ಸಿಗೆ ಗೊತ್ತಿರ್ತದಲ್ವ. ಆವಾಗ ಮತ್ತೊಮ್ಮೆ ಓದಬೇಕಾದ್ರೆ ನಿಮ್ಮ ಮನಸ್ಸು ಅದನ್ನು ಕಾನ್ಸಂಟ್ರೇಷನ್ ಕೊಟ್ಟು ಅದಕ್ಕೆ ಒಂದು ಏಕಾಗ್ರತೆಯನ್ನು ಕೊಟ್ಟು ಅದು ಓದ್ಕೊಳ್ತದೆ. ಯಾವಾಗ ನೀವು ಆರಂಭಿಸಲೇ ಇಲ್ಲ, ಅದರ ಉತ್ತರವನ್ನು ಓದಲೇ ಇಲ್ಲ ಅಂತ ಅನ್ನುವಾಗ ಪರೀಕ್ಷೆ ಸಮಯದಲ್ಲಿ ಆಗಿರ್ಬೋದು ಅಥವಾ ಅದಕ್ಕಿಂತ ಮೊದಲಾದರೂ ಏನು ಮಾಡ್ತದೆ, ಅದಷ್ಟು ಇಂಟ್ರೆಸ್ಟಾಗಿ ನಮಗೆ ಓದಲಿಕ್ಕೆ ಮನಸ್ಸೇ ಕೊಡೋದಿಲ್ಲ, ಅಥವಾ ನಮಗೆ ಓದಲಿಕ್ಕೂ ಕೂಡ ಮನಸ್ಸು ಅಂತ ಬರುವುದಿಲ್ಲ. ಅದಕ್ಕೋಸ್ಕರ ಮೊದಲೇ ನಾವು ಸ್ವಲ್ಪ ತಯಾರಿಯನ್ನು ಮಾಡಿಕೊಳ್ಳೋದು, ಒಂದು ಪ್ರಶ್ನೆಯನ್ನು ಬರೆಯುವಂಥದ್ದು, ಅದಕ್ಕೆ ಒಂದು 4-5 ಪಾಯಿಂಟ್ಸ್ಗಳನ್ನು ಬರೆದು ಇಡುವಂಥದ್ದು. ಈ ರೀತಿಯಾಗಿ ಮಾಡಿಕೊಂಡ್ರೆ ನಂತರ ನಿಮಗೆ ಪುಸ್ತಕಗಳನ್ನು ಮುಟ್ಟಬೇಕು ಅಂತ ಇಲ್ಲ. ಯಾವಾಗ ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ತೀರಾ, ನಂತರ ಅದೇ ಪಾಯಿಂಟ್ಸ್ ಬುಕ್ಕನ್ನೇ ನೋಡ್ತಾ ಹೋದರೆ ಆಯಿತು.
ನಂತರ ಈ ಪುಸ್ತಕವನ್ನು ಓದ್ತೇನೆ ಅಂತ ಹೇಳಿ ಓದಬೇಕು ಅಂತ ಇಲ್ಲ. ನೋಡಿ, ಈ ಸಮಾಜಶಾಸ್ತ್ರದಲ್ಲಿ ಎಷ್ಟು ಪುಟಗಳಿದೆ ಅಂದರೆ 400 ಪುಟಗಳಷ್ಟಿದೆ ನೋಡಿ. ಈ ರೀತಿಯಾಗಿ ನೀವು ಪಾಯಿಂಟ್ಸನ್ನು ಬರ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಮಾಡಿದ್ದೇನೆ ನೋಡಿ, ಈ ರೀತಿಯಾಗಿ ಮಾಡಿ ಓದ್ಕೊಳ್ತಾ ಇದ್ದೆ. ಯಾವ ರೀತಿ ಒಂದು ಪ್ರಶ್ನೆಯನ್ನು ಬರೆಯುವಂಥದ್ದು, ಅದಕ್ಕೆ ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು. ನೋಡಿ, ಅಪವರ್ತನೆಯ ವಿಧಗಳು ಅಂತ ಹೇಳಿ 4 ಪಾಯಿಂಟ್ಸ್ಗಳನ್ನು ಬರ್ಕೊಂಡಿದ್ದೇನೆ. ಈ 4 ಪಾಯಿಂಟ್ಸ್ಗಳನ್ನು ಮಾತ್ರ ಓದ್ತಾ ಇರುವಂಥದ್ದು. ಅದರ ಒಳಗಿರುವಂಥ ವಿಚಾರಗಳೇನು ಅಂತ ಒಮ್ಮೆ ಟೆಕ್ಸ್ಟ್ ಬುಕ್ಕಲ್ಲಿ ಏನು ಇದೆ ಅಂತ ನೋಡ್ಕೊಳ್ಳುವಂಥದ್ದಷ್ಟೇ. ನಂತರ ನಮ್ಮದೇ ಆದ ಒಂದು ವಿವರಣೆ, ಅಂದರೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಈಗ ಸಮಾಜಶಾಸ್ತ್ರ ಅಂತ ಹೇಳುವಾಗ ನಮ್ಮ ಸಮಾಜದ ಸುತ್ತಮುತ್ತಲೂ ಆಗುವಂಥ ವಿಚಾರಗಳೇ ಆದ್ದರಿಂದ ಅದರ ವಿವರಣೆಯನ್ನು ಕೂಡ ನಮಗೆ ಒಂದು ಯೋಚನೆಯಲ್ಲಿ ಯಾವ ರೀತಿಯ ವಿವರಣೆಗಳು ಬರ್ತದೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ಪಾಯಿಂಟ್ಸನ್ನು ಬರೆದಿಟ್ಟು ನಂತರ ಒಂದು ಯಾವಾಗ ನಮಗೆ ಪರೀಕ್ಷೆಯ ಟೈಮ್ ಟೇಬಲ್ ಕೊಡ್ತಾರೆ ಅದರ ನಂತರ ಒಂದು ಸರಿಯಾದ ಒಂದು ಯಾವ ರೀತಿ ಟೈಮ್ ಟೇಬಲ್ ಇದೆ ಅದೇ ರೀತಿಯಲ್ಲಿ ಓದ್ಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಒಂದು ಸಮುದಾಯದ ಲಕ್ಷಣ ಅಂತ ಬರೆಯುವಂಥದ್ದು, ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ, ಈ ರೀತಿಯಾಗಿ ಪಾಯಿಂಟ್ಸ್ ಬರೆದು ಅದನ್ನೇ ಓದುವಂಥದ್ದು. ಈ ರೀತಿಯಾಗಿ ಮಾಡಿಕೊಂಡ್ರೂ ಕೂಡ ನಮಗೆ ಪರೀಕ್ಷೆ ಸಮಯದಲ್ಲಿ ಸುಲಭ ಆಗ್ತದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಮಾಡಿಕೊಳ್ಳಿ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಓದುವಂತಹ ಕ್ರಮ ಇರ್ತದೆ. ಎಲ್ರಿಗೂ ಒಂದೇ ರೀತಿಯಲ್ಲಿ ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಕೆಲವರಿಗೆ ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತೇನೆ ಅಂತ ಹೇಳುವವರು ಖಂಡಿತವಾಗಿಯೂ ನೀವು ಅಲ್ಲೇ ಹೀಗೆ ಓದ್ಕೊಂಡು ಹೋಗ್ಬೋದು. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಟೆಕ್ಸ್ಟ್ ಬುಕ್ಕಲ್ಲೇ ನೀವು ಓದ್ತೀರಿ ಅಂತಾದರೆ ಈ ರೀತಿಯಾಗಿ ಓದಬೇಕಾದ್ರೆ ಪಾಯಿಂಟ್ಸಿಗೆ ಅಂಡರ್ಲೈನನ್ನು ಹಾಕ್ಕೊಳ್ಳಿ. ಯಾವ ಪ್ರಶ್ನೆಯನ್ನು ನೀವು ಓದ್ತೀರೋ ಅದಕ್ಕೆ ಬೇಕಾದಂತಹ ಗೆರೆಗಳನ್ನು ನೋಡಿ. ಇಲ್ಲಿ ನಾನು ಅಗಸ್ಟ್ ಕಾಮ್ಟನ್ನು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ಕೊಂಡಿದ್ದೇನೆ. ಆವಾಗ ನೀವೇನು ಮಾಡಬೇಕು ಅಂದರೆ, ಒಮ್ಮೆ ಜಸ್ಟ್ ಓದ್ಕೊಂಡು ಹೋಗಬೇಕಾದ್ರೆ ನಿಮಗೆ ಅದರಲ್ಲಿ ಮುಖ್ಯ ಅಂತ ಯಾವುದು ಅನ್ನಿಸ್ತದೆ ಅದಕ್ಕೆ ನೀವು ಈ ರೀತಿಯಾಗಿ ಅಡಿಗೆ ಗೆರೆಗಳನ್ನು ಹಾಕಬೇಕು. ಆ ಇಂಪಾರ್ಟೆಂಟ್ ಆದಂತಹ ವಿಷಯಗಳಿಗೆ ಗೆರೆಗಳನ್ನು ಹಾಕಬೇಕು, ಅಂದರೆ ಅಂಡರ್ಲೈನನ್ನು ಹಾಕಿ ಇಡಬೇಕು. ಆವಾಗ ಪುನಃ ಓದಬೇಕಾದ್ರೆ ನಮಗೆ ಜಸ್ಟ್ ಅದನ್ನು ಮಾತ್ರ ಓದ್ಕೊಂಡು ಹೋಗಲಿಕ್ಕೆ ಆಗ್ತದೆ. ನೋಡಿ, 3 ಹಂತಗಳ ಮೂಲಕ ಮಾನವನ ಮನಸ್ಸಿನ ವಿಕಾಸವನ್ನು ಗುರುತಿಸಲಾಗಿದೆ. ಯಾರು? ಅಗಸ್ಟ್ ಕಾಮ್ಟ್ ಅವರು ಹೇಳಿದ್ದು 3 ಹಂತಗಳ ನಿಯಮ ಏನು ಅಂತ ಕೇಳ್ತಾರಲ್ವ, ಆ 3 ಹಂತಗಳ ನಿಯಮವೇ ಇಲ್ಲಿದೆ. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವ ಹಂತ ಎನ್ನುವಂಥ 3 ಹಂತಕ್ಕೂ ಕೂಡ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದಾದ ನಂತರ ವಿವರಣೆಯನ್ನು 1 ಪಾಯಿಂಟ್ಸ್, 2ನೇ ಪಾಯಿಂಟ್ಸ್, 3ನೇ ಪಾಯಿಂಟ್ಸ್ ಅಂತ ಹಾಕ್ಕೊಂಡಿದ್ದೇನೆ. ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಕೊಡಲಿಲ್ಲ, ಇದು ನಾನೇ ಗುರುತನ್ನು ಹಾಕಿ ಓದ್ಕೊಂಡಿರುವಂಥದ್ದು. ಇದೇ ರೀತಿಯಾಗಿ ನೀವು ಮಾಡಿಕೊಳ್ಳಿ. ಇದೇ ರೀತಿಯಾಗಿ ಮಾಡಿಕೊಂಡು ಒಮ್ಮೆ ಓದಿ ಆದ ನಂತರ ಮತ್ತೊಮ್ಮೆ ಓದುವಂಥದ್ದು. ಈಗ ಪರೀಕ್ಷೆಗೆ ತುಂಬ ಸಮಯಾವಕಾಶ ಇದೆ. ಈಗ ಏಪ್ರಿಲ್, ಮೇ ಅಥವಾ ಮಾರ್ಚಲ್ಲಿ ನಿಮಗೆ ಪರೀಕ್ಷೆಗಳಿದೆ ಅಂತಾದರೆ ಈಗ ಇನ್ನೂ ತುಂಬ ಸಮಯಾವಕಾಶ ಇರೋದ್ರಿಂದ ಒಮ್ಮೆ ಜಸ್ಟ್ ಓದ್ಕೊಂಡು ಅಂಡರ್ಲೈನನ್ನು ಕೂಡ ಹಾಕ್ತಾ ಹೋಗಿ. ಅದಾದ ನಂತರ ಒಮ್ಮೆ ಎಲ್ಲ ಸಬ್ಜೆಕ್ಟನ್ನು ಓದಿ ಆಯಿತು, ಜಸ್ಟ್ ಮೇಲಿಂದ ಮೇಲೆ ನೋಡಿ ಆಯಿತು ಅಂತ ಆದಮೇಲೆ ಪುನಃ ನೋಡ್ಕೊಳ್ಳಿ. ಪುನಃ ನೋಡಿಕೊಂಡು ಸ್ವಲ್ಪ ಅದರ ಪಾಯಿಂಟ್ಸನ್ನು ಕಲೀಲಿಕ್ಕೆ ಆರಂಭ ಮಾಡಿ. ಎಲ್ಲಿ ಏನೆಲ್ಲ ಪಾಯಿಂಟ್ಸ್ಗಳಿದೆ ಎಂಬುವಂಥದ್ದನ್ನು ನೀವು ಕಲಿತಾ ಹೋದರೆ ಅದಾದ ನಂತರ ಮೂರನೇ ಸಲಕ್ಕೆ ಓದುವಂಥದ್ದು, ಅಂದರೆ ಪರೀಕ್ಷೆಯ ಹಿಂದಿನ ದಿವಸ ಓದುವಾಗೆಲ್ಲ ನಮಗೆ ಬೇಗ ನಮಗೆ ಅದರ ಒಂದು ಪಾಯಿಂಟ್ಸ್ಗಳು ನೆನಪಿಗೆ ಬರ್ತದೆ. ಈ ರೀತಿಯಾಗಿ ಮಾಡ್ತಾ ಹೋದರೆ ಎಲ್ಲ ಕೂಡ ತುಂಬಾ ಸುಲಭ ಅಂತ ಅನ್ನಿಸ್ತದೆ. ಇನ್ನು ತುಂಬ ಜನ ಕೇಳಿದ್ರಿ, Ksou ಪರೀಕ್ಷೆ ಹೇಗಿರ್ತದೆ, ಯಾವ ರೀತಿ ಇರ್ತದೆ, ಕಷ್ಟ ಇರ್ತದಾ, ಸುಲಭ ಇರ್ತದಾ ಅಂತ ಕೇಳ್ತೀರಾ. ಒಂದು ಕಡೆಯಿಂದ ನೋಡಿದರೆ Ksou ಪರೀಕ್ಷೆ ತುಂಬಾ ಸುಲಭ. ಯಾವಾಗ ನಾವು ಯಾವ ಪ್ರಯತ್ನವನ್ನು ಮಾಡಲಿಲ್ಲ, ಯಾವ ಅಭ್ಯಾಸವನ್ನು ಕೂಡ ಮಾಡಲಿಲ್ಲ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೋಡಲಿಲ್ಲ ಅಂತ ಇದ್ದೀರಾ, ಆವಾಗ Ksou ಪರೀಕ್ಷೆ ತುಂಬಾ ಕಷ್ಟ ಆಗ್ತದೆ, ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಪಾಸಾಗಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಯಾವಾಗ ನೀವು ಈ ರೀತಿಯ ಒಮ್ಮೆ ತಯಾರಿಯನ್ನು ಮಾಡ್ಕೊಳ್ತೀರಾ, ಆವಾಗ ನಿಮಗೆ Ksou ಪರೀಕ್ಷೆ ಕಷ್ಟ ಅಂತ ಅನ್ನಿಸೋದಿಲ್ಲ, ಆರಾಮದಲ್ಲಿ ಪಾಸಾಗ್ತೀರಾ. ನಿಮ್ಮ ತಯಾರಿ ತುಂಬಾ ಮುಖ್ಯವಾಗಿದೆ ಸ್ನೇಹಿತರೆ. ಹೌದು, ತುಂಬ ಜನ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಹಗಲು ಅಂದರೆ ಹಗಲಿನಲ್ಲಿ ಎಲ್ಲರೂ ಕೆಲಸಕ್ಕೆ ಹೋಗ್ತೀರಾ, ರಾತ್ರಿಯಲ್ಲಿ ಸ್ವಲ್ಪ ಸಮಯಗಳ ಅವಕಾಶ ಮಾತ್ರ ನಮಗೆ ಸಿಗುವಂಥದ್ದು. ಅಂತಹ ಒಂದು ಸಮಯಾವಕಾಶದಲ್ಲಿ ನಾವು ಓದ್ಕೊಳ್ಬೇಕಾಗ್ತದೆ. ಎಲ್ಲವನ್ನು ಓದಿ ಕೂಡ ನಮಗೆ ಮುಗಿಯುವುದಿಲ್ಲ. ತುಂಬಾ ಪಾಠಗಳಿರ್ತದೆ, ತುಂಬಾ ಪುಟಗಳು ಕೂಡ ಇರ್ತದೆ, ಓದಿ ಮುಗಿಯುವುದಿಲ್ಲ ಸರಿ. ಆದರೆ ಸ್ವಲ್ಪ ಸ್ವಲ್ಪನೇ ತಯಾರಿಯನ್ನು ಇವತ್ತಿನಿಂದ ಮಾಡ್ಕೊಳ್ಳಿ, ಆವಾಗ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಆಗ್ತದೆ. ಹೌದು, ಪ್ರತಿಯೊಬ್ಬರೂ ಬೆಳಗಿನ ಸಮಯದಲ್ಲಿ ಕೆಲಸಕ್ಕೆ ಹೋಗ್ತೀರಾ, ಅದಾದ ನಂತರ ಮನೆಯಲ್ಲೂ ಕೂಡ ಕೆಲಸಗಳಿರ್ತದೆ. ಸಣ್ಣ ಪುಟ್ಟ ಕೆಲಸಗಳಾಗಬೇಕಾದ್ರೆ 9ರಿಂದ 10 ಗಂಟೆ ಆಗ್ತದೆ. ರಾತ್ರಿ 9-10 ಗಂಟೆ ಆದರೂ ಕೂಡ ನಾವೇನು ಮಾಡಬೇಕು ಅಂದರೆ ಒಂದು ಅರ್ಧ ಗಂಟೆಯಷ್ಟು ಕಾಲ Ksou ವಿಷಯಕ್ಕೆ ಅಂತ ಇಡುವಂಥದ್ದು. ನಾನೇನು ಮಾಡ್ತಾಯಿದ್ದೆ ಅಂದರೆ, ರಾತ್ರಿ ಹೊತ್ತಲ್ಲಿ ಒಂದು 10 ಗಂಟೆಯಿಂದ 11 ಗಂಟೆಯ ತನಕ Ksou ಅಭ್ಯಾಸಕ್ಕಾಗಿ ಅಂತಲೇ ಇಡ್ತಾಯಿದ್ದೆ. 11 ಗಂಟೆಯ ನಂತರ ನಿದ್ದೆ ಬರ್ತಾಯಿದ್ದರೆ ಮಲಗುವಂಥದ್ದು, ಇಲ್ಲ ಬೇರೆ ಯಾವುದಾದ್ರೂ ಕೆಲಸಗಳಿದ್ರೆ ಮಾಡುವಂಥದ್ದು, ಅಥವಾ ನಿಮಗೆ ಇನ್ನೂ ಹೆಚ್ಚು ಕಾಲ ಸಮಯಾವಕಾಶ ಓದ್ಬೋದು ಅಂತ ಹೇಳಿದ್ರೆ ಓದ್ಕೊಳ್ಬೋದು. ಆದರೆ ಪ್ರತಿದಿನ 1 ಗಂಟೆಯಷ್ಟು ಕಾಲ ನಾವು ಅದಕ್ಕೆ ಮೀಸಲಿಟ್ಟರೆ ಖಂಡಿತವಾಗಿಯೂ ಕೂಡ ಎಲ್ಲ ವಿಷಯಗಳನ್ನು ಕೂಡ ನಮಗೆ ಕವರ್ ಮಾಡಲಿಕ್ಕೆ ಆಗ್ತದೆ, ಅಂದರೆ ಓದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿದಿನ 1 ಗಂಟೆ, 10 ಗಂಟೆಯಿಂದ 11 ಗಂಟೆಯ ತನಕ ನಾನು Ksou ಅಭ್ಯಾಸಕ್ಕಾಗಿ ಇಟ್ಟಿರುವಂಥದ್ದು ಅಂತ ನೀವು ದೃಢ ನಿರ್ಧಾರವನ್ನು ತಗೊಂಡ್ರೆ ಸ್ನೇಹಿತರೆ, ಖಂಡಿತವಾಗಿಯೂ ನಮಗೆ ಓದ್ಕೊಳ್ಳಿಕ್ಕಾಗ್ತದೆ. ಇನ್ನು ಪುಟ್ಟ ಪುಟ್ಟ ಮಕ್ಕಳೆಲ್ಲ ಇರ್ತಾರೆ, ಅಂಥವರು ಕೂಡ ಏನು ಮಾಡ್ತಾರೆ ಅಂದರೆ ಬೇಗ ಅವರನ್ನು ನಿದ್ದೆ ಮಾಡಿಸಿ ನಂತರ 10 ಗಂಟೆಯಿಂದ 11 ಗಂಟೆ ತನಕ ನೀವು ಓದ್ಕೊಳ್ಳಿ. ಅಂದರೆ ಮೊದಲಿಗೆ ಈ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಿ. ಪಾಯಿಂಟ್ಸ್ ಬರೆಯುವಂಥದ್ದು, ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕಿಕೊಳ್ಳುವಂಥದ್ದು, ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ. ಆ 1 ಗಂಟೆಯ ಕಾಲ, ಈಗ ಒಂದು ದಿವಸ ಸಮಾಜಶಾಸ್ತ್ರಕ್ಕೆ ಅಂತ ಇಡಿ. ಆ ಸಮಾಜಶಾಸ್ತ್ರಕ್ಕೆ ಅಂತ ಇಟ್ಟ ಮೇಲೆ ಈ ರೀತಿಯಾದ ಮುಖ್ಯವಾದ ಪಾಯಿಂಟ್ಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಈಗ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ಇದನ್ನೇ ನೀವು ಗುರುತನ್ನು ಹಾಕ್ಕೊಂಡ್ರೆ ಆಯಿತು. ನೀವೇ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ತೀರಿ ಅಂತಾದರೆ ತುಂಬ ಸಮಯ ಬೇಕಾಗ್ತದೆ. ಸರಿ, ನೀವೇ ನೋಡ್ಕೊಳ್ತೀರಿ ನೋಡ್ಕೊಳ್ಳಿ. ಗೂಗಲಿಗೆ ಹೋಗಿ ಅಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆ, ಓಲ್ಡ್ ಕ್ವಶನ್ ಪೇಪರ್ Ksou ಅಂತ ಹಾಕಿದರೆ ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ಬರ್ತದೆ. ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಆ 1 ಗಂಟೆಯಲ್ಲಿ 10 ಗಂಟೆಯಿಂದ 11 ಗಂಟೆಯ ಕಾಲಾವಕಾಶದಲ್ಲಿ ನಮಗೆ 2 ವಿಷಯಗಳಿಗೆ ಗುರುತನ್ನು ಹಾಕ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಒಂದು ಸಮಾಜಶಾಸ್ತ್ರವನ್ನು ತಗೊಳ್ಳಿ ಒಂದು ದಿವಸ, ಈ ರೀತಿಯಾಗಿ ಎಲ್ಲವನ್ನು ಕೂಡ ಗುರುತನ್ನು ಹಾಕ್ಕೊಳ್ಳಿ. ಇದಾದ ನಂತರ ಮತ್ತೊಂದು ವಿಷಯವನ್ನು ತಕ್ಕೊಂಡು ಅದಕ್ಕೂ ಕೂಡ ಗುರುತನ್ನು ಹಾಕ್ಕೊಳ್ಳಿ. ನಿಮಗೆ ಆ 1 ಗಂಟೆಯ ಕಾಲಾವಕಾಶದಲ್ಲಿ ಎಷ್ಟು ಗುರುತನ್ನು ಹಾಕ್ಕೊಳ್ಳಿಕ್ಕೆ ಆಗ್ತದೋ ಅಷ್ಟನ್ನು ಹಾಕ್ಕೊಳ್ಳಿ. ಅಷ್ಟೆಲ್ಲ ಆದ ನಂತರ ನೀವು ಒಂದೊಂದೇ ಬ್ಲಾಕನ್ನು ಓದ್ಕೊಳ್ಳಿಕ್ಕೆ ಆರಂಭ ಮಾಡಬೇಕು. ಓದ್ಕೊಳ್ಳಿಕ್ಕೆ ಆರಂಭ ಮಾಡುವಂಥದ್ದು ಅಂದರೆ ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ, ಅದರಲ್ಲಿ ಒಂದು ಪ್ರಶ್ನೆಯನ್ನು ಬರೀರಿ, ಅದಕ್ಕೆ ಪಾಯಿಂಟ್ಸನ್ನು ಬರೆದಿಡಿ. ಈ ರೀತಿಯಾಗಿ ಕೂಡ ಒಂದು ತಿಂಗಳ ಒಳಗಾಗಿ ನಮಗೆ ಪಾಯಿಂಟ್ಸ್ ಕೂಡ ಬರೆದಿಡಲಿಕ್ಕೆ ಸಾಧ್ಯ ಆಗ್ತದೆ. ಪಾಯಿಂಟ್ಸನ್ನೆಲ್ಲ ಬರೆದಿಟ್ಟ ನಂತರ ನಮಗೆ ಅಸೈನ್ಮೆಂಟ್ ಪ್ರಶ್ನೆಗಳೆಲ್ಲ ಬಂದಿರ್ತದೆ ಆ ಸಮಯದಲ್ಲಿ. ಆದ ನಂತರ ಪ್ರತಿ ದಿವಸ 1 ಗಂಟೆಯ ಕಾಲ ನಾವು ಅಸೈನ್ಮೆಂಟನ್ನು ಬರಿತಾ ಒಂದು ತಿಂಗಳೆಲ್ಲ ಸಾಧಾರಣ ನಮಗೆ ಬೇಕಾಗ್ತದೆ. ಹಗಲಿನಲ್ಲಿ ಬರೀಲಿಕ್ಕೆ ಸಾಧ್ಯ ಆದವರು ಹಗಲಿನಲ್ಲಿ ಬರೆದು ಮುಗಿಸಲಿಕ್ಕೆ ಆಗ್ತದೆ. ಬೆಳಿಗ್ಗೆ ಎಲ್ಲ ಕೆಲಸಕ್ಕೆ ಹೋದವರು ರಾತ್ರಿ ಹೊತ್ತಿನಲ್ಲಿ ಸ್ವಲ್ಪ ಸಮಯ ಮಾತ್ರ ಸಿಗುವುದರಿಂದ ಅಸೈನ್ಮೆಂಟ್ ಬರೀಲಿಕ್ಕೂ ಕೂಡ ಸ್ವಲ್ಪ ಸಮಯ ಬೇಕಾಗ್ತದೆ. ಆದರೆ ಆದಷ್ಟು ಬೇಗ ನೀವು ಅದನ್ನು ಮುಗಿಸ್ಕೊಳ್ಳಿ. ನಾಳೆಗೆ ಇಡ್ತೇನೆ, ನಾಳೆಗೆ ಇಡ್ತೇನೆ ಅಂತ ಯೋಚನೆ ಮಾಡಿದರೆ ಸಮಯ ಹೋಗುವುದು ನಮಗೆ ಗೊತ್ತಾಗುವುದಿಲ್ಲ. ಇನ್ನು ಕೆಲವೊಮ್ಮೆ ನಮಗೆ ಆರೋಗ್ಯ ಕೂಡ ಸರಿ ಇರುವುದಿಲ್ಲ, ಅಂತಹ ಸಂದರ್ಭದಲ್ಲಿ ಕೂಡ ಹಾಗೆ ಬರೀಲಿಕ್ಕೆ ಓದಲಿಕ್ಕೆಲ್ಲ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಸರಿಯಾಗಿರುವಂತಹ ಸಮಯಗಳಲ್ಲಿ, ಅಂದರೆ ಆರೋಗ್ಯ ಎಲ್ಲ ಸರಿ ಇರುವಂಥ ಸಮಯದಲ್ಲಿ ನಾವು ಬರಿತಾ ಇರಬೇಕು. ಇನ್ನು ಕೆಲವೊಮ್ಮೆ ಏನಾಗ್ತದೆ ಅಂದರೆ ಮನೆಗೆ ನೆಂಟರು ಬರುವಂಥದ್ದು, ಫಂಕ್ಷನ್ ಇರುವಂಥದ್ದು, ಆ ಸಮಯದಲ್ಲೂ ಕೂಡ ನಮಗೆ ಯಾವ ರೀತಿಯ ಕೆಲಸಗಳನ್ನು, ಈ KSOUಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇವತ್ತಿನಿಂದಲೇ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.